ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯದ ಪ್ರತಿಷ್ಠಿತ ಬೆನಕ ಗೋಲ್ಡ್ ಕಂಪನಿಯಿಂದ ಎರಡು ಸಾವಿರದ ಇಪ್ಪತ್ತಾರರ ವಿಶೇಷ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಲಾಯಿತು. ಬೆಂಗಳೂರಿನ ಬಸವನಗುಡಿಯಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಯಿತು. ಸ್ಯಾಂಡ್ಲ್ವುಡ್ ನಟಿ ರೀಷ್ಮಾ ನಾಣಯ್ಯ ಅವರು ವಿಶೇಷ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಿ ರಾಜ್ಯದ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭ ಹಾರೈಸಿದರು. ಇದೇ ವೇಳೆ ಬೆನಕ ಗೋಲ್ಡ್ ಕಂಪನಿ ಮಾಲೀಕರಾದಂಥ ಭರತ್ ಕುಮಾರ್ ಅವರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ನಟಿ ರೀಷ್ಮಾ ನಾಣಯ್ಯ ಅವರು ಬೆನಕ ಗೋಲ್ಡ್ ಕಂಪನಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದು, ರಾಜ್ಯದ ಮೂಲೆ ಮೂಲೆಯಲ್ಲಿ ಬೆನಕ ಗೋಲ್ಡ್ ಕಂಪನಿಯ ಬ್ರಾಂಚ್ಗಳಿವೆ. ಇದೇ ವೇಳೆ ಆರ್ಮ್ಯಾಕ್ಸ್ ಚಾನೆಲ್ಗೆ ಶುಭ ಹಾರೈಸಿದರು.
ಹಿಂದೆ ಕೇಳಿ ಒಂದ್ಸಲ. ಕರಾಟೆಗಳ
ನಿಮಗೂ ಸಹ ಸ್ವಾಗತ. ಹಾಗೂ ನಮ್ಮ ಬೆನಕ ಗೋಲ್ಡ್ ಮಾಲೀಕರಾದ ಶ್ರೀಯುತ ಭರತ್
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯದ ಪ್ರತಿಷ್ಠಿತ ಬೆನಕ ಗೋಲ್ಡ್ ಕಂಪನಿಯಿಂದ ಎರಡು ಸಾವಿರದ ಇಪ್ಪತ್ತಾರರ ವಿಶೇಷ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಲಾಗಿದೆ. ಬೆಂಗಳೂರಿನ ಬಸವನಗುಡಿಯಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆದಿದೆ. ಸ್ಯಾಂಡ್ಲ್ವುಡ್ ನಟಿ ರೀಷ್ಮಾ ನಾಣಯ್ಯ ಅವರು ವಿಶೇಷ ಕ್ಯಾಲೆಂಡ್ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಿ ರಾಜ್ಯದ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭ ಹಾರೈಸಿದ್ದಾರೆ. ಇದೇ ವೇಳೆ ಬೆನಕ ಗೋಲ್ಡ್ ಕಂಪನಿ ಮಾಲೀಕರಾದಂಥ ಭರತ್ ಕುಮಾರ್ ಅವರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ನಟಿ ರೀಷ್ಮಾ ನಾಣಯ್ಯ ಅವರು ಬೆನಕ ಗೋಲ್ಡ್ ಕಂಪನಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದು, ರಾಜ್ಯದ ಮೂಲೆ ಮೂಲೆಯಲ್ಲಿ ಬೆನಕ ಗೋಲ್ಡ್ ಕಂಪನಿಯ ಬ್ರಾಂಚ್ಗಳಿವೆ. ಇದೇ ಸಂದರ್ಭದಲ್ಲಿ ನೂತನವಾಗಿ ಆರಂಭವಾಗಿರುವ ಆರ್ಮ್ಯಾಕ್ಸ್ ಕನ್ನಡ ನ್ಯೂಸ್ ಚಾನೆಲ್ಗೆ ಶುಭ ಕೋರಿದ್ದಾರೆ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
ಮಾಲೀಕರಾದ ಶ್ರೀಯುತ ಎಸ್ ಭರತ್ ಕುಮಾರ್ ರವರಿಂದ ಮುಖ್ಯ ಅತಿಥಿಗಳಿಗೆ ವಿಶೇಷ ಸನ್ಮಾನ.
ಮಾಲೀಕರಾದ ಶ್ರೀಯುತ ಎಸ್ ಭರತ್ ಕುಮಾರ್ ರವರಿಂದ ಮುಖ್ಯ ಅತಿಥಿಗಳಿಗೆ ವಿಶೇಷ ಸನ್ಮಾನ.
ತುಂಬ ಖುಷಿ ಆಗ್ತಿದೆ. ಬೆನಕ ಗೋಲ್ಡ್ ಕಂಪನಿಗೆ ಆಲ್ಮೋಸ್ಟ್ ತುಂಬ ಮಂತ್ಸಿಂದ ನಾನು ಜೊತೆಲೇ ಇದ್ದೀನಿ. ಆ್ಯಂಡ್ ಇವತ್ತು ಕ್ಯಾಲೆಂಡರ್ ಲಾಂಚ್ ಆಗ್ತಿದೆ. ಸೊ ತುಂಬ ಖುಷಿ ಆಗ್ತಿದೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ತುಂಬ ಒಳ್ಳೇದಾಯಿತು ಬೆನಕ ಗೋಲ್ಡ್ ಕಂಪನಿಗೆ. ತುಂಬ ಬ್ರ್ಯಾಂಚಸ್ಗಳು ಓಪನ್ ಆಯಿತು. ಆ್ಯಂಡ್ ಮಾರ್ಕೆಟಿಂಗ್ ವೈಸ್ ಅಷ್ಟೇನು ತುಂಬ ಚೆನ್ನಾಗಿ ಮಾಡಿ ಮಾಡಿದ್ದಾರೆ. And schemes wise scheme wise ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬ ಲಾಯಲ್ ಕಸ್ಟಮರು ಇನ್ಕ್ರೀಸ್ ಆಗಿದ್ದಾರೆ. ಸೊ ತುಂಬ ಖುಷಿ ಆಗುತ್ತೆ ಈ ಥರ ಎಲ್ಲ ಆಮ್, ಒಳ್ಳೆ ಸುದ್ದಿ ಕೇಳಿದಾಗ. ಸೊ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಕೂಡ ಅವ್ರಿಗೆ ಅಷ್ಟೇ ಇನ್ನೂ ಒಳ್ಳೇದಾಗಬೇಕು ಅಂತ ಕೇಳ್ಕೊತೀನಿ. ಆ್ಯಂಡ್ ಇವತ್ತು ಕ್ಯಾಲೆಂಡರ್ ಲಾಂಚ್, ಹೊಸ ವರ್ಷ ಒಳ್ಳೇದಾಗಲಿ ಬೆನಕ ಗೋಲ್ಡ್ ಕಂಪನಿಗೆ. Thank you. ತುಂಬ ಖುಷಿ ಆಗ್ತಿದೆ. ಬೆನಕ ಗೋಲ್ಡ್ ಕಂಪನಿಗೆ ಆಲ್ಮೋಸ್ಟ್ ತುಂಬ ಮಂತ್ಸಿಂದ ನಾನು ಜೊತೆಲೇ ಇದ್ದೀನಿ. ಆ್ಯಂಡ್ ಇವತ್ತು ಕ್ಯಾಲೆಂಡರ್ ಲಾಂಚ್ ಆಗ್ತಿದೆ. ಸೊ ತುಂಬ ಖುಷಿ ಆಗ್ತಿದೆ. ಎಲ್ರಿಗೂ, ಎಲ್ಲ ವೀಕ್ಷಕರಿಗೂ ಸಂಕ್ರಾಂತಿ ಹಬ್ಬದ ಆಮ್, ಶುಭಾಶಯಗಳು. ವರ್ಷದ ಮೊದಲನೇ ಹಬ್ಬ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ನೀವೇನೇನು ಅನ್ಕೊಂಡಿದ್ದೀರಾ ಎಲ್ಲ ಈಡೇರಲಿ ಅಂತ ಕೇಳ್ಕೊತೀನಿ. ತುಂಬ ಖುಷಿ ಇದೆ. ಆಮ್, ಒಂಥರ ಕುಟುಂಬ ಥರ ಆಗ್ಬಿಟ್ಟಿದ್ದೀವಿ ನಾವು. And Benaka Gold Company twenty twenty five ತುಂಬ ಚ ಒಳ್ಳೆ ವರ್ಷ ಆಗಿತ್ತು. ಟ್ವೆಂಟಿ ಟ್ವೆಂಟಿ ಸಿಕ್ಸು ಇನ್ನು ಆದಷ್ಟು ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಆ, ಮೊದಲನೇದಾಗಿ ಎಲ್ರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಈ ಸಂಕ್ರಾಂತಿ ಅಂದ್ರೆ ಸಮೃದ್ಧಿಯ ಸಂಕೇತ. ಸಮೃದ್ಧಿ ಅಂದಿದ ತಕ್ಷಣನೇ ನಾವೇನಾದರೂ ಹೊಸ ಹೊಸ ಎಲ್ಲರೂ ರೆಸಲ್ಯೂಷನ್ ಇಟ್ಕೊಂಡು ಇಟ್ಕೊಂಡಿರ್ತೀವಿ. ಅದೇ ರೀತಿಯಾದಂತಹ ನಾವು ಒಂದು ಹೊಸ ರೆಸಲ್ಯೂಷನ್ ತಗೊಂಡ್ಬರ್ತಾ ಇದ್ದೀವಿ. ಪ್ರತಿ ವರ್ಷನೂ ಕ್ಯಾಲೆಂಡರ್ ರಿಲೀಸ್ ಮಾಡ್ತಾ ಇದ್ದೀವಿ. ಈ ವರ್ಷ ಇನ್ನು ಅತ್ಯೆಚ್ಚವಾಗಿ ಸುಮಾರು ಐದು ಸಾವಿರ ಕ್ಯಾಲೆಂಡರ್, ಐದು ಲಕ್ಷ ಕ್ಯಾಲೆಂಡರ್ಗಳನ್ನ ರಿಲೀಸ್ ಮಾಡಿದ್ದೀವಿ. ಇದಕ್ಕೆ ಪ್ರತಿಯೊಂದು ಮೂಲೆ, ಪ್ರತಿಯೊಂದು ಜಿಲ್ಲೆ, ತಾಲೂಕು, ಪಂಚಾಯತ್ ಎಲ್ಲಾ ಕಡೆನೂ ರೀಚ್ ಆಗೋ ಥರ ಮಾಡಿದ್ದೀವಿ. ಇದ್ರ ಉದ್ದೇಶ ಒಂದೇ, so we can don't go for the sell, you can sell the gold and save the gold. ಈ ಕಾನ್ಸೆಪ್ಟ್ ಅಲ್ಲಿ ತಗೋ ಬಂದಿದ್ದೀವಿ. ಇವತ್ತಿನ ಗೋಲ್ಡ್ ರೇಟ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಎಲ್ಲರೂ ಗೋಲ್ಡ್ ಸೇಲ್ ಮಾಡಿ ಗೋಲ್ಡ್ನ ಕಳ್ಕೊಂಬೇಡಿ. ನಮ್ಮಲ್ಲಿ ಬನ್ನಿ, ಗೋಲ್ಡ್ನ ಸೇಲ್ ಮಾಡಿ, ಸೇವ್ ಮಾಡಿ. ಇದರ ಮೂಲ ಉದ್ದೇಶ ಇದೇ ಆಗಿದೆ. ಮತ್ತೆ ಇವಾಗ ರೀಷ್ಮಾ ನಾಣಯ್ಯ ಅವರು ನಮ್ಮ ಬ್ರಾಂಡ್ ಅಂಬಾಸಿಡರ್ ಆಗಿ ಬಂದಿರೋ ನಂಗೆ ತುಂಬಾ ಖುಷಿ ಇದೆ. So when you are going to approach her in two thousand twenty five, I am very really happy to are very simple, very honest and very humble. So ಅವ್ರದ್ದು ಆಕಾಂಕ್ಷೆಗಳು, ನಮ್ಮ ಆಕಾಂಕ್ಷೆಗಳು ಒಂದಾದ್ರೇನೆ we are in the one boat. So we are going to the one place, that is we are in the top. So ನಮಗೆ ಇನ್ನೊಂದು ಹೇಳಕ್ಕೆ ಏನು ಇಷ್ಟಪಡ್ತೀವಿ ಅಂದ್ರೆ, we are going to launch some other product in coming soon. ತುಂಬಾ ಖುಷಿ ಆಗ್ತಾ ಇದೆ.
Thank you, thank you all. ಸಮಸ್ತ ನಾಡಿನ ಜೊತೆಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂಕ್ರಾಂತಿ ಹಬ್ಬ ಎಲ್ಲ ಬಾಳಲ್ಲೂ ಎಲ್ಲ ಜೀವನದಲ್ಲೂ ಸಮೃದ್ಧಿ ತರಲಿ, ಖುಷಿ ತರಲಿ, ಸಂತೋಷ ತರಲಿ. ಏನೇ ರೀತಿಯಾದ ಅಸಮಾನತೆಗಳು ಇದ್ದರೆ ಅದನ್ನೆಲ್ಲ ದೂರ ಮಾಡಿಕೊಂಡು ಎಳ್ಳು ಬೆಲ್ಲ ಹೆಂಗೆ ಎರಡೂ ಸೇರಿ ಕಹಿ ಮತ್ತು ಸಿಹಿ ಎರಡು ಹೆಂಗೆ ಒಂದಾಗುತ್ತೋ ಆ ಥರ ಎಲ್ಲರೂ ಜೊತೆಗಿರೋಣ, ಎಲ್ಲರೂ ಚೆನ್ನಾಗಿರೋಣ. ಮತ್ತು ಎರಡು ಸಾವಿರದ ಇಪ್ಪತ್ತಾರರ ಬೆನಕ ಗೋಲ್ಡ್ ಕಂಪನಿಯ ಕ್ಯಾಲೆಂಡರ್ ಕೂಡ ರಿಲೀಸ್ ಮಾಡಿಸಿದ್ದೀವಿ. ಇದರ ಉದ್ದೇಶ ಅಷ್ಟೇ, ನಾವು ವ್ಯಾವಹಾರಿಕವಾಗಿ ಅಲ್ಲ, ಒಂದು ಸಮಾಜಕ್ಕೆ ಒಂದು ಉನ್ನತವಾದ ಕೊಡುಗೆ ಕೊಡಬೇಕು ಅಂತ ದೃಷ್ಟಿಯಿಂದ ಕೂಡ ನಾವು ಬೆನಕ ಗೋಲ್ಡ್ ಕಂಪ್ನಿಯಿಂದ ಕ್ಯಾಲೆಂಡರ್ ರಿಲೀಸ್ ಮಾಡಿದ್ದೀವಿ. ಇದರಲ್ಲಿ ಒಳ್ಳೆ ಸನಾತನ ಧರ್ಮ ಪದ್ಧತಿ, ಅದರ ಅದರ ಮೌಲ್ಯಗಳು, ಅದ್ರ ಬಗ್ಗೆ ನಾವು ಉಲ್ಲೇಖ ಮಾಡಿ ಕೊಡ್ತಾ ಇದ್ದೀವಿ. ಸಂಸ್ಕೃತಿ ಬೆಳೀಲಿ, ಸಮಾಜ ಬೆಳೀಲಿ. ಮತ್ತು ಬೆನಕ ಗೋಲ್ಡ್ ಕಂಪನಿಯು ಏನು ಇವತ್ತು ಅಡ ಇಟ್ಟಿರೋ ಚಿನ್ನನ ಬಿಡಿಸೋದಲ್ದಿರ ನಾವು ಅಡ ಇಟ್ಟಿರೋ ಚಿನ್ನ ಬಿಡಿಸಿ ಇವತ್ತಿನ ಏನು ಲೈವ್ ರೇಟಲ್ಲಿ ಅದನ್ನು ನಾವು ಪರ್ಚೇಸ್ ಮಾಡ್ತೀವಿ. ಪರ್ಚೇಸ್ ಮಾಡೋದ್ರ ಜೊತೆಗೆ ನಾವು ಅದು ಗೋಲ್ಡ್ನ ಉಳಿಸ್ಕೊಡ್ಬೇಕು ಅಂದರೂ ಆ ಗೋಲ್ಡ್ನ ಉಳಿಸ್ಕೊಡ್ತೀವಿ. ನೀವು ಹೆಚ್ಚಿನ ಮಾಹಿತಿಯಾಗಿ ಆರು ಮೂರು ಆರು ಆರು ಒಂದು ಒಂದು ಒಂಬತ್ತು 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 six three double six triple one triple nine ಈ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯಾಗಿ ಉಪಯೋಗ ಮಾಡಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ ಬೆನಕ ಗೋಲ್ಡ್.